ನಮಸ್ಕಾರ. ಇವತ್ತು ನಾವು ಸ್ವದೇಶಿ ಮೇಳದಲ್ಲಿ ಒಂದು ವಿಶೇಷವಾದಂಥ ಗೋಮಾತೆಯರ ದರ್ಶನವನ್ನು ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷ, ಯಾಕೆಂದರೆ ದೇಶಿ ತಳಿಗಳನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ಕೃಷ್ಣ ಗೋಶಾಲೆ ಅದ್ಭುತವಾದ ಕೆಲಸವನ್ನು ಕರ್ನಾಟಕದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದರ ಮಾಲೀಕರು ಪೋಷಕರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ನಮ್ಮೊಂದಿಗಿದ್ದಾರೆ. ಅವ್ರು ಇಲ್ಲಿರ್ತಕ್ಕಂಥ ಹಸುಗಳ ಪರಿಚಯವನ್ನು ಮಾಡಿಕೊಡ್ತಾರೆ. ಯಾಕಂದ್ರೆ ನಾವು ಬರೀ ಹಸು ಅಂದ್ಬಿಡ್ತೀವಿ, ಹಸುಗಳಲ್ಲಿ ಸಾವಿರಾರು ವೆರೈಟಿಗಳಿರ್ತವೆ. ಅದರಲ್ಲಿ ಸ್ವದೇಶಿ ಭಾರತದಲ್ಲಿ ಗೋಗಳಿರ್ತಕ್ಕಂಥ ವಿಶೇಷ, ಅದ್ರ ಬಗ್ಗೆ ಈ ಹಸುಗಳ ಬಗ್ಗೆ ಪರಿಚಯವನ್ನು ಯಾಕೆ ಅಂತಂದರೆ ಅದು ವಿಶೇಷ. ಇದು ಒಂದು ರೀತಿಯ ಸಾರ್ವಕಾಲಿಕ ದಾಖಲೆ ಆಗ್ತಕ್ಕಂಥ ಒಂದು ಮಾಹಿತಿ ನಿಮಗೆ ನಮ್ಮ JANA DANI ಪ್ರಕಾರ ಸಿಗ್ತಾ ಇದೆ. ಸರ್, ಈ ಹಸುಗಳ ಬಗ್ಗೆ ಕೃಷ್ಣಮೂರ್ತಿ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸರ್, ನಮ್ಮ ಗೋಶಾಲೆನಲ್ಲಿ ಬಂದು ದೇಶಿ ತಳಿಗಳಲ್ಲಿ 18 ತಳಿಗಳಿದೆ. ಅದರಲ್ಲಿ ಈಗ ಇಲ್ಲಿ ಸ್ವದೇಶಿ ಜಯನಗರ ನಮ್ಮ ಶಾಲಿನಿ ಗ್ರೌಂಡ್ಗೆ 13 ತಳಿಗಳು ಹಸು ತಂದಿದ್ದೀವಿ. ಯಾಕಂದರೆ ಇಲ್ಲಿ ಕಟ್ಟಾಕಲಿಕ್ಕೆ ಸ್ಥಳ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಒಂದೊಂದೇ ತಳಿ ಇರೋದ್ರಲ್ಲಿ ಇಲ್ಲಿ ಯಾವುದಿದೆಯೋ ಅದು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ತಳಿ ಬಂದು ತಾರ್ಪಾರ್ಕರ್ ತಳಿ, ರಾಜಸ್ಥಾನ್ ಮತ್ತು ಪಾಕಿಸ್ತಾನ ಭಾಗದಲ್ಲಿ ಸಿಗತ್ತೆ. ತಾರ್ಪಾರ್ಕರ್ ಅಂದರೆ ತಾರ್ ಮರುಭೂಮಿ.
ಹಾಂ ಹಾಂ ಹಾಂ
ತಾರ್ ಮರುಭೂಮಿನಲ್ಲಿ ವಾಸ ಮಾಡುವ ಹಸುಗಳು ತಾರ್ಪಾರ್ಕರ್ ಅಂತಾರೆ.
ಅಂದರೆ ನೀರು ಕಡಿಮೆ ಉಪಯೋಗಿಸುತ್ತಾ?
ಕಡಿಮೆ ಉಪಯೋಗಿಸುತ್ತೆ. ಒಂದು ದಿನಕ್ಕೆ 40ರಿಂದ 50 ಕಿಲೋಮೀಟ್ರ್ ಓಡಾಡುತ್ತೆ.
ಹಾಂ ಹಾಂ ಹಾಂ
ಬೇಸಿಗೆಗಾಲದಲ್ಲಿ 50 ಡಿಗ್ರಿ ಬಿಸಿಲು ತಡೆಯುತ್ತೆ, ಚಳಿಗಾಲದಲ್ಲಿ -2 ಡಿಗ್ರಿ ಇದ್ರೂ ತಡೆಯುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಅಂಥ ಉತ್ಕೃಷ್ಟ ತಳಿ.
ಇವತ್ತು ಸ್ವದೇಶಿ ಮೇಳ ಜಯನಗರದ ಶಾಲಿನಿ ಗ್ರೌಂಡ್ಸಲ್ಲಿ ನಡೀತಾ ಇದೆ. ಈಗ ಮೇಳವನ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಯಾಕೆಂದರೆ ಪದ್ಮಿನಿ ಓಕ್ ಅವರು ಸಮಾಜಮುಖಿ ಚಿಂತಕರು, ಸಾಮಾಜಿಕ ಕಾರ್ಯಕರ್ತರು, ಎಲ್ರಿಗೂ ಎಲೆ ಮರೆ ನಾಯಕಿ, ಗಾಯಕಿ, ನಾಯಕಿ, ಗಾಯಕಿ ಎಲ್ಲ ಆಗಿದ್ದಾರೆ.
ಗಾಯಕಿ, ಗಾಯಕಿ.
ಎಲೆ ಮರೆ ಕಾಯಾಗಿ ಸಮಾಜಮುಖಿಯ ಕೆಲಸಗಳನ್ನು ಅದಮ್ಯ ಚೇತನವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹೌದು.
ನಮ್ಮ ಪದ್ಮಿನಿ ಅವರು ಈ ಮೇಳವನ್ನು ಕುರಿತು ಒಂದೆರಡು ಅನಿಸಿಕೆ, ಹೇಗಿದೆ ಮೇಳ ಅಂತ?
ಖಂಡಿತ. ಎಲ್ರಿಗೂ ನಮಸ್ಕಾರ. ಮೇಳ ತುಂಬಾ ಅದ್ಭುತವಾಗಿದೆ. ಕಳೆದ ಬಾರಿಗಿಂತನೂ ಕಳೆದ ಬಾರಿ ಕೇಳ್ಪಟ್ಟ ಹಾಗೆ 1 ಲಕ್ಷ ಜನ ಇಲ್ಲಿ ವಿಸಿಟ್ ಮಾಡಿದ್ರಂತೆ, ಮೇಳಕ್ಕೆ ಬಂದಿದ್ರಂತೆ. ಬಹಳಷ್ಟು ಸ್ವದೇಶಿ ಉತ್ಪನ್ನಗಳು ಹೀಗಿರುತ್ತೆ ಅಂತ ಫ್ಯೂಚರಲ್ಲಿ ನಮ್ಮ ಮಕ್ಕಳು ಮರಿಮೊಮ್ಮಕ್ಕಳಿಗೆ ಸಿಗುತ್ತೋ ಇಲ್ವೋ ನೋಡೋದಕ್ಕೆ, ಅದಕ್ಕಾಗಿ ಸ್ವದೇಶಿ ಮೇಳಗಳನ್ನ ಮಾಡ್ತಾ ಇರಬೇಕು ಅಂತ ಅನ್ನೋ ಒಂದು ಫೀಲಿಂಗ್ ನನಗೆ ಈ ಸ್ವದೇಶಿ ಮಳಿಗೆಗಳನ್ನು ನೋಡುವಾಗ ಬಂತು. ಖಂಡಿತವಾಗಿ ನಾವು ದೇಶೀಯರಾಗಿ ಸ್ವದೇಶಿ ಮೇಳದ ಜೊತೆಗೆ ಸ್ವದೇಶಿ ಚಿಂತನವನ್ನು ಮಾಡಬೇಕು ಅನ್ನೋದ್ರ ಜೊತೆಗೆ ನೋಡಿ, ನಾನು ಇವತ್ತು ಸ್ವದೇಶಿ ಆಗಿದ್ದೇನೆ. ನಾನು ಕಾಟನ್ ಸೀರೆ ಮತ್ತು ನನ್ನ ಚೀಲವನ್ನು, ಕಾಟನ್ ಚೀಲವನ್ನ ಉಪಯೋಗಿಸಿದ್ದೀನಿ. <laughs> ಇದರಲ್ಲೂ ಸ್ವದೇಶಿ ನಿಮಗೆ ಕಾಣಿಸ್ತಾ ಇರ್ಬೋದು. ಬಹಳಷ್ಟು ಒಳ್ಳೊಳ್ಳೆ ಮಳಿಗೆಗಳಿದೆ. ಖಂಡಿತ ಬಂದು ಒಮ್ಮೆ ನೋಡಲೇಬೇಕಾದಂತಹ ಮಳಿಗೆಗಳು ಬಹಳಷ್ಟು ನೂರಾರು ಮಳಿಗೆಗಳು ಇಲ್ಲಿದೆ. ಸತತವಾಗಿ ಕಳೆದ ಸಲ 1 ಲಕ್ಷ ಜನ ಬಂದಿದ್ರಂತೆ. ಈ ಸಲ 2-3 ಲಕ್ಷ ಜನ ಬರಲಿ ಅಂತ ನಾನು ಆಶಿಸ್ತೇನೆ. ಹಾಗೂ ಅದ್ಭುತವಾದ ಮಳಿಗೆಗಳು ಮತ್ತು ಅದ್ಭುತವಾದ ಸ್ವದೇಶಿ ಮೇಳ ಇವತ್ತು ಉದ್ಘಾಟನೆ ಆಗಿದೆ. ನೀವೆಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Thank you madam, thank you.
ಧನ್ಯವಾದಗಳು.
ವೀಕ್ಷಕರೇ, ಇಲ್ಲಿ ಸ್ವದೇಶಿ ಮೇಳದಲ್ಲಿ ಅಮೃತ್ ನೋನಿ ಸ್ಟಾಲಲ್ಲಿದ್ದೀವಿ. ಇಲ್ಲಿ ಏನು ವಿಶೇಷತೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಮೇಡಮ್, ಆ್ಯಕ್ಚುಲಿ ಅಮೃತ್ ನೋನಿ ಅನ್ನೋದು ಏನಿದೆಯಲ್ಲ, ಒಂದು ಹೆಲ್ತ್ ಓರಿಯೆಂಟೆಡ್ ಪ್ರಾಡಕ್ಟ್ಸ್ ಇದೆ. ಎಸ್ಪೆಷಲಿ ಡಯಾಬಿಟೀಸ್ಗೆ, ಆರ್ಥರೈಟಿಸಿಗೆ, ಕ್ಯಾನ್ಸರ್ಸಿಗೆ, ಗ್ಯಾಸ್ಟ್ರೈನ್ಗೆ ಇದನ್ನು ನೋನಿ ಹಣ್ಣಿನಿಂದ ಮಾಡಿರೋಂಥ ಜ್ಯೂಸ್ ಬೇಸಸಲ್ಲಿ ಇಟ್ಕೊಂಡು ಅದ್ರ ಜೊತೆಗೆ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಇಟ್ಕೊಂಡು ಅದನ್ನು ಪ್ರಿಪ್ರೇಷನ್ಸ್ ಮಾಡಿರ್ತೀವಿ ನಾವೀಗ ಡಯಾಬಿಟೀಸ್ಗೆ, ಆರ್ಥರೈಟಿಸ್ಗೆ, ಇಮ್ಯುನಿಟಿಗೆ. ಸೊ ಈ ಥರ ಪ್ರಾಡಕ್ಟ್ಗಳನ್ನು ಮಾಡಿಕೊಂಡು ಅವರಿಗೆ ಕೊಟ್ಟಾಗ ಇಮ್ಯುನಿಟಿ, ಡಯಾಬಿಟೀಸು ಅದೆಲ್ಲದನ್ನು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗ ಅದು ಒಂಥರ ಈ ಅಡ್ಜುವೆಂಟ್ ಥೆರಪಿ ಅಂತ ಏನು ಹೇಳ್ತೀವಲ್ಲ, ಇವಾಗಿನ ಜನಕ್ಕೆಲ್ಲರಿಗೂ ಹೆಚ್ಚಾಗಿ ಡಯಾಬಿಟೀಸು, ಆರ್ಥರೈಟಿಸ್ ಅನ್ನೋದೇನೆಂದರೆ ಮ್ಯಾನೇಜ್ಮೆಂಟ್ ಮಾಡೋಂಥ ಕಾಯಿಲೆ. ಕೆಲವೊಂದು ಮೆಡಿಸಿನ್ ತೊಗೊಂಡಾಗ ಸೈಡ್ ಎಫೆಕ್ಟ್ಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಈ ಥರ ಹರ್ಬಲ್ಲು ಆ್ಯಂಡ್ ನೋನಿ ವರ್ಲ್ಡ್ ವೈಡಲ್ಲಿ ಯೂಸ್ ಮಾಡೋಂಥ ಹಣ್ಣು ಅದು. ಆ ಹಣ್ಣಿನಿಂದ ಮಾಡಿರೋಂಥ ಪ್ರಾಡಕ್ಟ್ ಇರೋದ್ರಿಂದ ಸೊ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಎಲ್ಲರಿಗೂ ಆರೋಗ್ಯದಲ್ಲಿ ಲಕ್ಷಾಂತರ ಜನ ನಮ್ದು ಅದು ಪ್ರಾಡಕ್ಟ್ ಬಳಸ್ತಾರೆ.
ಇದು ಒನ್ ಕೈಂಡ್ ಆಫ್ ಆಯುರ್ವೇದಿಕ್ ಥರಾನೇ.
ಹೌದು, ಇದು ಆಯುರ್ವೇದಿಕ್ ಪ್ರಾಡಕ್ಟ್ಸ್. ಇದು ಬೇಸಾಗಿ ನೋನಿ ಹಣ್ಣನ್ನು ಯೂಸ್ ಮಾಡಿರ್ತೀವಿ. ಆಯುರ್ವೇದದಲ್ಲೂ ನೋನಿ ಹಣ್ಣಿನ ಬಗ್ಗೆ ಹೇಳಿದ್ದಾರೆ, ಅಚ್ಚುಕ ಫಲ, ಆಯುಷ್ಕ ಫಲ ಅಂತ. ಬಟ್ ಅದು ಕಾಡಲ್ಲಿ ಬೆಳೆಯೋದ್ರಿಂದ ಅದರ ಯೂಸೇಜ್ ಜಾಸ್ತಿ ಜನಕ್ಕೆ ಗೊತ್ತಿರಲಿಲ್ಲ. ಇವಾಗ ಇವಾಗ ಅದು ಪಾಪ್ಯುಲರ್ ಆಗ್ತಾ ಇದೆ. ವರ್ಲ್ಡ್ ವೈಡಲ್ಲಿ ಒಂದು ಪ್ರಕಾರ ನೋಡಿದ್ರೆ ಒಂದು 10 ಕೋಟಿಗಿಂತ ಜಾಸ್ತಿ ಜನ ಇದನ್ನು ದಿನನಿತ್ಯ ಯೂಸ್ ಮಾಡ್ತಾರೆ. ಹಾಗಾಗಿ ಹೆಲ್ತ್ ಬೆನಿಫಿಟ್ ಆಗಲಿ ಅಂತ ಹೇಳಿ ಎಲ್ಲ ಪ್ರಾಡಕ್ಟನ್ನು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್. ಓಕೆ.
ನಮಸ್ಕಾರ. ಬೆಂಗಳೂರಿನ ಜಯನಗರದಲ್ಲಿ ನಡೀತಾ ಇರುವಂಥ ಸ್ವದೇಶಿ ಮೇಳದಲ್ಲಿ ವಿಶಿಷ್ಟವಾದಂಥ ಮಳಿಗೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಅಜ್ಜಿಯ ಅರಮನೆ ಅನ್ನುವಂಥದ್ದು. ನಾವು ಹಿಂದಿನ ದಿನಗಳಲ್ಲಿ ಮನೆಗಳಲ್ಲಿ ಬಳಸ್ತಾ ಇದ್ದಂಥ ಉಪಕರಣಗಳು, ಅಡುಗೆ ಮಾಡೋದಕ್ಕಿರಲಿ, ಒಂದು ಮಸಾಲೆ ಮಾಡೋದಕ್ಕಿರಲಿ, ಚಟ್ನಿ ಪಲ್ಯ ಈ ಥರದ್ದು ಏನೇ ಮಾಡೋದಕ್ಕಾದರೂ ಒಂದು ಹಳೆಯ ಕಾಲದ ಉಪಕರಣಗಳೇನಿದ್ವು ಅದು ಇಲ್ಲಿ ಎಲ್ಲವೂ ಕೂಡ ಲಭ್ಯ ಇದೆ. ಇದನ್ನು ವಿಶಿಷ್ಟವಾಗಿ ಅವುಗಳನ್ನು ಆಧುನಿಕ ಸ್ವರೂಪವನ್ನು ಕೊಟ್ಟು ಅದನ್ನು ಬಳಕೆಗೆ ಯೋಗ್ಯವಾಗುವಂಥ ಮಾಡಿ ಅದನ್ನೆಲ್ಲ ಕಡೆ ಇವತ್ತು ಮಾರಾಟ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ರೇವತಿ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಂದ ಈ ಮಾಹಿತಿಯನ್ನು ತಿಳ್ಕೊಳ್ಳೋಣ, ಇದೆಲ್ಲ ಹೇಗೆ ಬಳಸ್ಬೋದು, ಇದರ ಉಪಯುಕ್ತತೆ ಏನು, ಇದರ ಅಡ್ವಾಂಟೇಜಸ್ ಏನು ಅನ್ನುವಂಥದ್ದು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಹೇಗಿದೆ ಈ ಅಜ್ಜಿಯ ಅರಮನೆ? ಏನು ಐಟಮ್ಸ್ ಎಲ್ಲ ಹೇಗಿದೆ, ಏನು ವಿಶೇಷತೆ ಇದೆ?
ಸರ್ ನಮ್ದು ಏನಂತಂದರೆ, ನಾವು ಹಳೆ ಕಾಲದಲ್ಲಿ ಏನೇನು ಮರ್ತಿದ್ರು ನಮ್ಮ ಪೂರ್ವಿಕರನ್ನ ಮಾಡ್ಕೊಂಡು ಬಂದಿದ್ದನ್ನು ಅದನ್ನು ವಾಪಸ್ಸು ತೊಗೊಂಡು ಬರಲಿಕ್ಕೆ ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇವಾಗ ಬಳಪದ ಕಲ್ಲಿನ ಪಾತ್ರೆಗಳಾಗಲಿ, ಈ ಥರ ಶಾವಿಗೆ ಒರಳುಗಳಾಗಲಿ, ಇದೆಲ್ಲ ನಾವು ಮರ್ತ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಂಚಿನ ಪಾತ್ರೆಗಳು, ಇದೆಲ್ಲ ನಾವು ಆ ಕಾಲದಲ್ಲಿ ಎಲ್ಲ ಯೂಸ್ ಮಾಡ್ತಿದ್ದ ಮರದ ಸೌಟುಗಳು, ಅದೆಲ್ಲದು ಏನೇನು ನಮ್ಮ ಪೂರ್ವಿಕರು ಯೂಸ್ ಮಾಡಿದ್ರು ಅಂದರೆ ಬಳಸಿದ್ರು, ಅದನ್ನೆಲ್ಲ ಹುಡುಕಿ ಹೊರಗಡೆ ತರ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇದರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಆವಾಗ ಚಿರಂಜೀವಿಗಳಾಗಿ ಬದುಕ್ತಾ ಇದ್ರು ಅವರುಗಳು, ಆರೋಗ್ಯವಂತರಾಗಿ ಇದ್ರಾಗ.
ಹ್ಮ್ ಹ್ಮ್
ಇವಾಗ ಆರೋಗ್ಯನೇ ಇಲ್ಲ, ಯಾಕಂದರೆ ನಮಗೆ ಸರಿಯಾದ ಊಟ ವ್ಯವಸ್ಥೆ ಸರಿಗಿಲ್ಲ ಇವಾಗ, ಜಂಕ್ ಫುಡ್ಸು ಎಲ್ಲ ಇದರಿಂದ.
ಹ್ಮ್
ಬಟ್ ಈ ಥರ ಪಾತ್ರೆಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಹೇರಳವಾಗಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ರಸಮ್ಗೆ EM ಪಾತ್ರೆ ಅಂತ ಇರುತ್ತೆ.
ಹ್ಮ್
ಸೊ ಇದರೆಲ್ಲ ನಮ್ಗೆ ಏನಂದರೆ ಹಿರಿಯರಿಗೆ ಗೊತ್ತಿತ್ತು ಯಾವುದ್ರಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಮ್, ಐರನ್ ಎಲ್ಲ ಸಿಗುತ್ತೆ ಅಂತ.
ಹ್ಮ್
ಹಾಗೆ ಕಬ್ಬಿಣದ ಬಾಣಲಿಗಳು, ಎರಕದ್ದು ಎಲ್ಲ ಇದೆ.
ಹ್ಮ್
ಸೊ ಎಲ್ಲಾನೇ ಒಂದು ಹಳೆ ಕಾಲದಲ್ಲಿ ಅಡುಗೆ ಮನೇಲಿ ಏನೇನು ಇರ್ತಿತ್ತೋ ಅದನ್ನು ವಾಪಸ್ ಇಲ್ಲಿಗೆ ತಂದಿದ್ದೀವಿ.
ಹ್ಮ್ ಮೇಡಮ್, ಬಹಳಷ್ಟು ಜನರಿಗೆ ಏನಾಗಿದೆ, ಈ ಹಳೆ ಕಾಲದ ಉಪಕರಣಗಳೇನಿದೆ, ಸಾಮಾನುಗಳು, ಅದನ್ನ ಮೇಂಟೈನ್ ಮಾಡೋದ್ ಕಷ್ಟ, ಅದನ್ನ ತೊಳೆಯೋದ್ ಕಷ್ಟ ಅಂತ. ಸೊ ಅದಕ್ಕೆ ಏನಾದ್ರೂ ಪರಿಹಾರ ಇದೆಯಾ?
ಸರ್, ಇದು ಬಳಪದ ಕಲ್ಲಿನ ಪಾತ್ರೆಗಳು ಕಷ್ಟನೇ ಇಲ್ಲ ತೊಳೆಯೋದು.
ಹಾ. ಹ್ಮ್
ಅದು ಹೆಂಗಂದ್ರೆ ನ್ಯಾಚುರಲ್ ನಾನ್ ಸ್ಟಿಕ್, ಆ ಕಲ್ಲು ನ್ಯಾಚುರಲ್ ನಾನ್ ಸ್ಟಿಕ್ಕು.
ಹ್ಮ್
ಅದು ಹೆಂಗಂತಂದ್ರೆ ನೀವು ತೊಳಿತಾ ಇದ್ದಂಗೆನೆ ಅದಕ್ಕೆ ನಿಮ್ಗೆ ಏನೂ ಬೇಡ, ನಿಮ್ಮ ಕೈಯಲ್ಲಿ ನಿಮ್ಗೆ ಸ್ವಲ್ಪ ಬೂದಿ ಇದ್ರೆ ಸಾಕು, ಇಲ್ಲಾಂದ್ರೆ ಕಾಫಿ ಪುಡಿ ಚರಟ ಇದ್ರೂ ಸಾಕು, ತೊಳ್ಕೊಂಡ್ಬಿಡ್ಬೋದು, ಏನೂ ಅಂಟಲ್ಲ.
ಹ್ಮ್ ಹ್ಮ್
ಕಂಚಿನ ಪಾತ್ರೆಯಲ್ಲಿ ಹಾಲು ಕಾಯಿಸ್ಕೊಂಡು ನಿಧಾನದ ಉರಿಲಿ ಕಾಯಿಸ್ಕೊಂಡ್ರೆ ಹಾಲಿಂದ ಸತ್ವಾಂಶಗಳು ಹಾಳಾಗೋದಿಲ್ಲ.
ಹ್ಮ್
ಅದೆಲ್ಲ ತೊಳೆಯೋದು ಕಷ್ಟನೇ ಇರಲಿಲ್ಲ.
ಹ್ಮ್
ಒಂಚೂರು ಹುಣಸೆಹಣ್ಣು ಹತ್ಕೊಂಡು ತೊಳೆದು ಬಿಟ್ರೆ ಮುಗ್ದೋಯ್ತು. ಈ ಕಾಲದ ನಾವು ಕೆಮಿಕಲ್ ಎಲ್ಲ ಹಾಕಿ ತೊಳೆದು ಪಾತ್ರೆಗೆ ಇನ್ನೂ ಕೆಮಿಕಲ್ ಆ್ಯಡ್ ಮಾಡ್ತಾ ಇದ್ದೀವಿ, ಅದಿನ್ನೂ ತಪ್ಪು.
ಹ್ಮ್ ಹ್ಮ್
ಸೊ ಆ ಕಾಲದಲ್ಲಿ ಒಂದು ಬೂದಿ ಇಟ್ಕೊಂಡು ಎಲ್ಲ ಮುಗಿಸೋರು ಹಾಗೆ.
ಹ್ಮ್. ಈಗ ನಿಮ್ಮ ಹತ್ರ ಸಾಕಷ್ಟು ಹಳೆ ಕಾಲದ ಉಪಕರಣಗಳಿದೆ, ಪಾತ್ರೆಗಳಿದೆ. ಇದರಲ್ಲಿ ತೀರಾ ಈಗ ಬಳಸದೇ ಇರುವಂತಹದ್ದು ಯಾವುದು? ಅಂದ್ರೆ ತೀರಾ ಜನ ಮರ್ತೇ ಬಿಟ್ಟಿದ್ದಾರೆ ಅನ್ನುವಂಥದ್ದು.
ಅದು ಬಳಪದ ಕಲ್ಲಿನ ಪಾತ್ರೆಗಳು ಹಾಗೂ ಕಂಚಿನ ಪಾತ್ರೆಗಳು.
ಹ್ಮ್ ಹ್ಮ್
ಕಬ್ಬಣ ಇವಾಗ ವಾಪಸ್ ಬಂದಿದೆ, ನಾನ್ ಸ್ಟಿಕ್ ಹೋಗಿ ಇವಾಗ ಸ್ವಲ್ಪ ಕಬ್ಬಣ ಕಡೆ ಎಲ್ಲ ತಿರುಗಿದ್ದಾರೆ.
ಹ್ಮ್
ಬಟ್ ಮೇಜರ್ ಬಳಪದ ಕಲ್ಲಿಂದ ಮರ್ತೇ ಹೋಗಿದ್ರು, ಅವ್ರ ಮನೇಲಿ ಇತ್ತು.
ಹ್ಮ್
ಇದನ್ನ ನೋಡಿದ್ಮೇಲೆ ಓ ನಮ್ಮ ಅಜ್ಜಿ ಮನೇಲಿ ಇತ್ತು ಅನ್ನೋದು ಇವಾಗ ಜ್ಞಾಪಕ ಬರ್ತಿದೆ ಎಲ್ಲರಿಗೂ.
ಹ್ಮ್
ಸೊ ನಾವೇನು ಮಾಡಿದೀವಿ ಅಂದರೆ ಕಸ್ಟಮೈಸ್ ಮಾಡಿದ್ದೀವಿ. ಚಿಕ್ಕ ಪಾತ್ರೆ, ಆ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡ ಗಡಿಗೆಗಳು, ಇವಾಗೆಲ್ಲ ನಾವು ಹೆಂಗೆ ಅಂದರೆ 600 ಮಿಲಿ ಗಡಿಗೆಯಿಂದ ಹಿಡಿದು 6 ಲೀಟ್ರು 10 ಲೀಟ್ರ್ವರೆಗೆ ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಇನ್ನೊಂದು ಹೊಸ ಒಂದು ಆಲೋಚನೆ ಶುರುವಾಗಿದೆ, ಬ್ಯಾಕ್ ಟು ನೇಚರ್ ಅಂತ.
ಹೌದು,
ಮತ್ತೆ ನಿಸರ್ಗಕ್ಕೆ ಹೋಗ್ಬೇಕು, ನಾವು ಹಳ್ಳಿಗೆ ಹೋಗ್ಬೇಕು ಅನ್ನೋಂಥದ್ದು. ಸೊ ನೀವು ಈ ಹಳೆ ತಲೆಮಾರಿನ ಉಪಕರಣಗಳೇನು ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ? ಈ ತರದ ಒಂದು ನ್ಯೂ ಜನರೇಷನ್ ಕೂಡ, ಹೊಸ ಯಂಗ್ಸ್ಟರ್ಸು ಕೂಡ ಅದನ್ನ ಇಷ್ಟಪಡ್ತಾ ಇದ್ದಾರೆ. ಹಳ್ಳಿ ತರದ ಜೀವನ ಮಾಡಬೇಕು, ಮತ್ತೆ ನಿಸರ್ಗಕ್ಕೆ ಹೋಗ್ಬೇಕು ಅನ್ನುವಂಥದ್ದು.
ಹೋಗ್ಬೇಕು ಅಂತ. ಸರ್, ಇವಾಗ ಎಷ್ಟೋ ನೋಡ್ತಾ ಇದ್ದೀರಾ, ಓದಿರೋರು ವಾಪಸ್ಸು ಕೃಷಿಗೆ ಹೋಗ್ತಾ ಇದ್ದಾರೆ, ಹಳ್ಳಿಗಳಿಗೆ ವಾಪಸ್ ಅವ್ರ ಮನೆಗಳಿಗೆ ಹುಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಇವಾಗ ಅವ್ರ ಮನೇಲಿ ಆ ಪಾತ್ರೆಗಳು ಇಲ್ವಲ್ಲ, ಅಯ್ಯೋ ಕೊಟ್ಬಿಟ್ವಲ್ಲ ಅನ್ನೋ ಒಂದು ಬೇಜಾರು ಬಂದಿದೆ. ಸೊ ಇವಾಗ ಅದಕ್ಕೆ ಯಂಗ್ ಜನ್ರೇಷನ್ ಅವ್ರು ತುಂಬ ಮಾರ್ತಾ ಇದ್ದಾರೆ.
ಹ್ಮ್
ಇವಾಗ ಎಷ್ಟೋ ಜನ ಬಂದು ಇದನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ನಮ್ಗೆ ಇನ್ನೂ ಒಂದಷ್ಟು ಮಾಡಿಸ್ಕೊಡಿ, ಈ ಥರ ಮಾಡಿಸ್ಕೊಡಿ, ಆ ಥರ ಮಾಡಿಸ್ಕೊಡಿ ಅಂತ ಕೇಳಿ ಈಗ ಅವ್ರ ಹಳ್ಳಿಗಳಲ್ಲಿ ಮನೆ ಕಟ್ಕೊಂಡು ಇವಾಗ ಇದನ್ನ ವಾಪಸ್ ಅಲ್ಲಿ ತಗೊಂಡು ಇಟ್ಕೋತಾ ಇದ್ದಾರೆ.
ಹ್ಮ್
ಇವಾಗ ಇಲ್ಲಿ ಸಿಟಿಗಳಲ್ಲೂ ಉಪಯೋಗಿಸ್ತಾ ಇದ್ದಾರೆ. ಬೇಕಾದ್ರಲ್ಲಿ ಹೇರಳವಾಗಿ ಕ್ಯಾಲ್ಶಿಯಂ ಬರುತ್ತೆ, ಒಂದರಲ್ಲಿ ಕಬ್ಬಿಣಾಂಶ ಬರುತ್ತೆ, ಇನ್ನೊಂದರಲ್ಲಿ ನಿಮಗೆ ಮೆಗ್ನೀಷಿಯಂ ಸಿಗುತ್ತೆ.
ಹ್ಮ್
ಹಾಗೆ
ಹ್ಮ್. ನಿಮ್ಮದೆಲ್ಲ ಕಾಸ್ಟ್ ಎಲ್ಲ ಹೇಗಿದೆ?
ಸರ್, ನಮ್ದಂತೂ ಅಫೋರ್ಡಬಲ್, ವೆರಿ ಅಫೋರ್ಡಬಲಲ್ಲಿ ನಾವು ಮಾಡಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಅಜ್ಜಿ ಅರಮನೆಯಲ್ಲಿ ನಿಮಗೆ ಏನೇ ಪದಾರ್ಥಗಳು ಮಾಡಿದ್ರು, ಇವಾಗ ನಮ್ಮದು ಪೂಜಾ ಪರಿಕರಗಳನ್ನು ಅಷ್ಟೇ, ಹಳೆ ಕಾಲದಲ್ಲಿ ಇದ್ದಿದ್ದ ಪಂಚವಾಳಗಳು ಎಲ್ಲಾನೇ ಹೊರಗೆ ತಂದಿದ್ದೀವಿ.
ಹ್ಮ್
ಎಲ್ಲ ನಾವು ಎಂಟೈರ್ ಇಲ್ಲಿ ಏನೇ ನಿಮಗೆ ಕಾಣಿಸೋದು ಸಿಗುತ್ತೋ ಎಲ್ಲ ಮ್ಯಾನುಫ್ಯಾಕ್ಚರರ್ಸಿಂದ ಬರುತ್ತೆ.
ಹ್ಮ್
ನಾವು ಹೋಗಿ ಇನ್ನೊಂದು ಅಂಗಡೀಲಿ ಕೊಂಡ್ಕೊಂಬಂದು ಇಲ್ಲಿ ಇಡ್ತಾ ಇಲ್ಲ ಸರ್.
ಹ್ಮ್
ನಾವೆಲ್ಲ ಮಾಡಿಸ್ಕೊಂಡು ಬರ್ತಾ ಇರೋದ್ರಿಂದ ವೆರಿ ನಾಮಿನಲ್ ಕಾಸ್ಟಲ್ಲಿ ನಿಮಗೆ ಸಿಗ್ತಾ ಇದೆ.
ಹ್ಮ್
ನಮಗೆ ನೀವು ಬೇರೆಯವ್ರ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಿಮಗೆ ಇನ್ನೂ ಕಡಿಮೆಗೆ ಸಿಗುತ್ತೆ.
ಹ್ಮ್.
Thank you madam.
Thank you sir.
ಇದು ರೇವತಿ ಅವರ ಮಾತು. ಅಜ್ಜಿಯ ಅರಮನೆ ಅನ್ನುವಂಥದ್ದೇನಿದೆ, ಇದು ನಮ್ಮ ಹಳೆ ಕಾಲದ ಅಡುಗೆ ಮನೆಯಲ್ಲಿ ಬಳಸ್ತಾ ಇರುವಂಥ ಎಲ್ಲ ಉಪಕರಣಗಳು ಕೂಡ ಈಗ ಯೋಗ್ಯ ದರದಲ್ಲಿ ಸಿಗ್ತಾ ಇದೆ. ಆರೋಗ್ಯದ ಒಂದು ಭಾಗ್ಯ ಏನಿದೆ ಅದು ಸಿಗಬೇಕಂದ್ರೆ ನಾವು ಮತ್ತೆ ಮರಳಿ ನಮ್ಮ ಹಳ್ಳಿಯ ಜೀವನ, ಹಳೆಯ ಜೀವನಕ್ಕೆ ಹೋಗಬೇಕಾಗತ್ತೆ. ಆ ಎಲ್ಲ ಉಪಕರಣಗಳು ಕೂಡ ಇವತ್ತು ಇಲ್ಲಿ ಲಭ್ಯ ಇದೆ. ಮತ್ತು ನಮ್ಮ ಇವನ್ನ ಮೇಂಟೆನೆನ್ಸ್ ಬಗ್ಗೆ ಭಾಳಷ್ಟು ನಮ್ಗೆ ಆತಂಕ ಇದೆ. ಇವನ್ನ ಈಸಿಯಾಗಿ ಕೂಡ ಮೇಂಟೈನ್ ಮಾಡ್ಬೋದು. ಇವುಗಳನ್ನು ಮತ್ತೆ ಬಳಸೋಣ, ಮತ್ತೆ ಆರೋಗ್ಯವಂತರಾಗೋಣ ಅಂತ ಹೇಳ್ತಾ JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.
ತಟ್ಟೆಗಳೆಲ್ಲ ತೋರಿಸಿ.
ಇದು ಸ್ವದೇಶಿ ಮೇಳ ಶಾಲಿನಿ ಗ್ರೌಂಡಲ್ಲಿ ನಡೀತಾ ಇರ್ತಕ್ಕಂಥದ್ದು. ದಿನಾಂಕ 11ನೇ ತಾರೀಕು ತನಕ ನಡೆಯುತ್ತೆ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ದೊಡ್ಡ ದೊಡ್ಡ ಒಂದು ಸ್ಟಾಲ್ಗಳು ನೀವು ನೋಡ್ತಾ ಇದ್ದೀರಾ. ಈ ರೀತಿ ಒಂದು ಸ್ವದೇಶಿ ಮೇಳಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು, ಮೇಳವನ್ನು ಯಶಸ್ವಿಗೊಳಿಸಬೇಕು. ನಾನು ಪರಿಸರ ಚಂದ್ರಶೇಖರ, ಜನಧ್ವನಿಗೆ ಜಯತೀರ್ಥ ಅವ್ರ ಜೊತೆ.